ಕೂಗಾಟ ಕಿರುಚಾಟವಲ್ಲ, ವಸ್ತುನಿಷ್ಠ ಡಿಬೇಟ್. News eighteen ಅಖಾಡಕ್ಕೆ ಸ್ವಾಗತ. ನಾನು ಹರಿಪ್ರಸಾದ್. ಮಾಜಿ ಮುಖ್ಯಮಂತ್ರಿ ಬಿ ಎಸ್ yediyurappa ನವರಿಗೆ ಒಂದಿಷ್ಟು ಸಮಾಧಾನ ಸಿಕ್ಕಿದೆ, ಒಂದಿಷ್ಟು ರಿಲೀಫ್ ಸಿಕ್ಕಿದೆ. ಆದರೆ ಈ ಪ್ರಕರಣದ ಗಂಭೀರತೆಯ ವಿಚಾರದ ಬಗ್ಗೆಯೂ ಕೂಡ ನಾವಿಲ್ಲಿ ಮಾತನಾಡಲೇಬೇಕಾಗಿರುವಂಥದ್ದಿದೆ. ಮತ್ತು ಯಾವ ಕಾರಣಕ್ಕಾಗಿ ಮೂರು ತಿಂಗಳ ನಂತರ ಪ್ರಕರಣ ಮತ್ತೆ ತೀವ್ರತೆಯನ್ನು ಪಡ್ಕೊಳ್ತು ಅನ್ನೋದು ಕೂಡ ಅಷ್ಟೇ ಮುಖ್ಯವಾಗಿರುವಂತಹ ಅಂಶ. ಇದರ ಬಗ್ಗೆ ಡಿಟೇಲ್ ಆದಂತಹ ಚರ್ಚೆ ನಡೆಸೋದಕ್ಕಿಂತ ಮುಂಚಿತವಾಗಿ ಹೊತ್ತಿನ ಹೆಡ್ಲೈನ್ಸ್ ಅನ್ನು ನಿಮಗೆ ತೋರಿಸ್ತೀನಿ. pocso case ನಲ್ಲಿ ಬಿಎಸ್ವೈಗೆ ತಾತ್ಕಾಲಿಕ ರಿಲೀಫ್, ಸೋಮವಾರ ವಿಚಾರಣೆಗೆ ಹಾಜರಾಗಲು ಸೂಚನೆ, ಅಲ್ಲಿವರೆಗೂ ಬಂಧಿಸದಂತೆ ಹೈಕೋರ್ಟ್ ಆದೇಶ. ರಾಹುಲ್ ಕೋರ್ಟ್ಗೆ ಕರೆಸಿದ್ದಕ್ಕೆ ಬಿಎಸ್‌ವೈ ಟಾರ್ಗೆಟ್, ಬಿಜೆಪಿ ಗುಡುಗು, ಸಿಡಿ ಶಿವು ಕುತಂತ್ರ ಎಂದ ಎಚ್ಡಿಕೆ, ದ್ವೇಷ ರಾಜಕೀಯ ಮಾಡಲ್ಲ ಅಂದ್ರು ಸಿಎಂ ಡಿಸಿಎಂ. ದರ್ಶನ್ ವಿರುದ್ಧ ರಾಜ್ಯಾದ್ಯಂತ ಪ್ರತಿಭಟನೆ, ದರ್ಶನ್ ಆಸ್ತಿ ಮುಟ್ಟುಗೋಲು ಹಾಕಿ ಅಂತ ಮೈಸೂರಿನಲ್ಲಿ ಜನಾಕ್ರೋಶ. ದಿನ ಕಳೆದಂತೆ ದರ್ಶನ್ ಕೃತ್ಯಕ್ಕೆ ಸಿಕ್ಕಿವೆ ಹೊಸ ಹೊಸ ಸಾಕ್ಷಿ. ಇಟಲಿಯಲ್ಲಿ ಜಿ ಸೆವೆನ್ ರಾಷ್ಟ್ರಗಳ ಶೃಂಗಸಭೆ, ಫ್ರಾನ್ಸ್ ಬ್ರಿಟನ್ ಅಧ್ಯಕ್ಷರುಗಳ ಜೊತೆ ದ್ವಿಪಕ್ಷೀಯ ಸಭೆ, ಗಣ್ಯರ ಜೊತೆ ಮೆಲೋನಿ ಮೆಲೋಡಿ ಕ್ಷಣಗಳ ವಿಡಿಯೋ ವೈರಲ್. ಆಂಧ್ರ ಸಚಿವರಿಗೆ ಖಾತೆ ಹಂಚಿಕೆ, ಪವನ್ಗೆ ಡಿಸಿಎಂ ಜೊತೆ ಪಂಚಾಯತ್ ರಾಜ್, ಗ್ರಾಮೀಣಾಭಿವೃದ್ಧಿ, ಪರಿಸರ ಖಾತೆ, ಸಿಎಂ ನಾಯ್ಡು ಪುತ್ರನಿಗೆ IT BT. POCSO ಕೇಸ್ನಲ್ಲಿ ಬಚಾವಾದ್ರ ಬಿಎಸ್‌ವೈ, ರಾಜಕೀಯ.